ನಮಸ್ಕಾರ. ರಾಮಾಯಣದಲ್ಲಿ ಬರುವ ವಾಮದೇವ ಮಹರ್ಷಿ ಪಾತ್ರದ ಕುರಿತು ಸಂಪೂರ್ಣ ಮಾಹಿತಿ ಇಲ್ಲಿದೆ. ರಾಮಾಯಣದಲ್ಲಿ ಮಹರ್ಷಿ ವಾಮದೇವ. ಮಹರ್ಷಿ ವಾಮದೇವ, vamadevaru ಅವರು ರಾಮಾಯಣದ ಪ್ರಮುಖ ಮತ್ತು ಗೌರವಾನ್ವಿತ ಪಾತ್ರಗಳಲ್ಲಿ ಒಬ್ಬರಾಗಿದ್ದಾರೆ. ಅವರು ಮುಖ್ಯವಾಗಿ ಅಯೋಧ್ಯೆಯ ರಾಜಮನೆತನಕ್ಕೆ ಸಂಬಂಧಿಸಿದವರಾಗಿದ್ದಾರೆ. ಪ್ರಮುಖ ಪಾತ್ರ ಮತ್ತು ಸ್ಥಾನ. ರಾಜಪುರೋಹಿತ, ಮಂತ್ರಿ. vamadevaru ಅಯೋಧ್ಯೆಯ ರಾಜ ದಶರಥ ಅವರ ಆಸ್ಥಾನದಲ್ಲಿ ಒಬ್ಬ ಮಹತ್ವದ ರಾಜಪುರೋಹಿತರು ಅಥವಾ ಪ್ರಮುಖ ಮಂತ್ರಿ, ಸಲಹೆಗಾರರು ಆಗಿದ್ದರು. ವಸಿಷ್ಠ ಮಹರ್ಷಿಗಳ ಜೊತೆಗೆ ಇವರು ರಾಜಮನೆತನದ ಆಡಳಿತ ಮತ್ತು ಧಾರ್ಮಿಕ ವಿಷಯಗಳಲ್ಲಿ ಸಲಹೆ ನೀಡುತ್ತಿದ್ದರು. ಪ್ರಮುಖ ಸಲಹೆಗಾರ. ದಶರಥ ಮಹಾರಾಜರ ಪ್ರಮುಖ ನಿರ್ಧಾರಗಳಲ್ಲಿ ಇವರ ಪಾತ್ರವಿತ್ತು. ವಿಶೇಷವಾಗಿ ಧಾರ್ಮಿಕ ವಿಧಿಗಳು ಮತ್ತು ರಾಜಕೀಯ ವಿಷಯಗಳಲ್ಲಿ ಇವರು ಮಾರ್ಗದರ್ಶನ ನೀಡುತ್ತಿದ್ದರು. ಪ್ರಮುಖ ಘಟನೆಗಳಲ್ಲಿ ವಾಮದೇವರ ಪಾತ್ರ. ಪುತ್ರಕಾಮೇಷ್ಟಿ ಯಜ್ಞ. ರಾಜ ದಶರಥನಿಗೆ ಮಕ್ಕಳಾಗದಿದ್ದಾಗ ಪುತ್ರಪ್ರಾಪ್ತಿಗಾಗಿ ಮಾಡಿದ ಪುತ್ರಕಾಮೇಷ್ಟಿ ಯಜ್ಞಕ್ಕೆ ಮಾರ್ಗದರ್ಶನ ನೀಡಿದ ಋಷಿಗಳಲ್ಲಿ vamadevaru ಒಬ್ಬರು. ಯಜ್ಞವನ್ನು ನೆರವೇರಿಸುವಲ್ಲಿ ಮತ್ತು ಸರಿಯಾದ ವಿಧಿವಿಧಾನಗಳನ್ನು ಅನುಸರಿಸುವಲ್ಲಿ ಅವರು ವಸಿಷ್ಠರ ಜೊತೆ ಪ್ರಮುಖ ಪಾತ್ರ ವಹಿಸಿದ್ದರು. ರಾಮನ ಪಟ್ಟಾಭಿಷೇಕದ ಪ್ರಸ್ತಾಪ. ರಾಮಾಯಣದ ಪ್ರಮುಖ ತಿರುವುಗಳಲ್ಲಿ ಒಂದಾದ ರಾಮನಿಗೆ ಯುವರಾಜ ಪಟ್ಟಾಭಿಷೇಕ ಮಾಡಲು ನಿರ್ಧರಿಸಿದಾಗ ದಶರಥ ಮಹಾರಾಜರು ಸಭೆ ಕರೆದಿದ್ದರು. ಆ ಸಭೆಯಲ್ಲಿ ರಾಮನ ಯೋಗ್ಯತೆ ಮತ್ತು ಪಟ್ಟಾಭಿಷೇಕದ ಶುಭ ಮುಹೂರ್ತದ ಕುರಿತು vamadevaru ಪ್ರಮುಖವಾಗಿ ಮಾತನಾಡಿ ರಾಜನ ನಿರ್ಧಾರವನ್ನು ಬೆಂಬಲಿಸಿದ್ದರು. ರಾಮನ ವನವಾಸದ ನಂತರ. ದಶರಥ ಮಹಾರಾಜರು ರಾಮ ವನವಾಸಕ್ಕೆ ಹೋದ ದುಃಖದಲ್ಲಿ ಮರಣ ಹೊಂದಿದ ನಂತರ ರಾಜ್ಯದಲ್ಲಿ ಉಂಟಾದ ಗೊಂದಲದ ಸಮಯದಲ್ಲಿ ಇವರು ಶಾಂತಿಯನ್ನು ಕಾಪಾಡಲು ಸಹಾಯ ಮಾಡಿದರು. ಭರತನು ರಾಮನನ್ನು ಅರಸಿಕೊಂಡು ಕಾಡಿಗೆ ಹೋದಾಗ vamadevaru ಸಹ ವಸಿಷ್ಠರ ಜೊತೆಗೆ ಹೋಗಿದ್ದರು. ಅಲ್ಲಿ ಜಾಬಾಲಿ ಎಂಬ ನಾಸ್ತಿಕ ಋಷಿಯು ರಾಮನಿಗೆ ಉಪದೇಶ ಮಾಡಿ ಮನವೊಲಿಸಲು ಪ್ರಯತ್ನಿಸಿದಾಗ vamadevaru ಮಧ್ಯಪ್ರವೇಶಿಸಿ ಹಿಂದಿನ ರಾಜರ ಇತಿಹಾಸ ಮತ್ತು ಧರ್ಮದ ಮಹತ್ವವನ್ನು ವಿವರಿಸಿದ್ದರು. ಈ ಭಾಗವು ಕೆಲವು ರಾಮಾಯಣದ ಆವೃತ್ತಿಗಳಲ್ಲಿ ಸ್ವಲ್ಪ ಭಿನ್ನವಾಗಿರಬಹುದು. ವಿಶೇಷತೆಗಳು. ಜ್ಞಾನಿ ಮತ್ತು ತತ್ವಜ್ಞಾನಿ. vamadevaru ಕೇವಲ ಪುರೋಹಿತರಾಗಿರದೆ ಧರ್ಮ, ನೀತಿ ಮತ್ತು ರಾಜಧರ್ಮದ ಬಗ್ಗೆ ಆಳವಾದ ಜ್ಞಾನ ಹೊಂದಿದ್ದ ಒಬ್ಬ ತತ್ವಜ್ಞಾನಿಯಾಗಿದ್ದರು. ಸತ್ಯಕ್ಕೆ ಬದ್ಧತೆ. ಇವರು ಯಾವಾಗಲೂ ಸತ್ಯ, ನ್ಯಾಯ ಮತ್ತು ಧರ್ಮದ ಮಾರ್ಗಕ್ಕೆ ಬದ್ಧರಾಗಿದ್ದರು ಮತ್ತು ರಾಜರಿಗೆ ಸರಿಯಾದ ದಾರಿಯನ್ನು ತೋರಿಸುತ್ತಿದ್ದರು. ವಸಿಷ್ಠರೊಂದಿಗಿನ ಸಹಯೋಗ. ಇವರು ವಸಿಷ್ಠರ ನಿಕಟ ಸಹಯೋಗದಲ್ಲಿ ಕೆಲಸ ಮಾಡುತ್ತಿದ್ದರು ಮತ್ತು ಇಬ್ಬರು ಅಯೋಧ್ಯೆಯ ಆಡಳಿತವನ್ನು ಧರ್ಮಬದ್ಧವಾಗಿ ನಡೆಸಲು ರಾಜನಿಗೆ ನೆರವು ನೀಡುತ್ತಿದ್ದರು. ಸಂಕ್ಷಿಪ್ತವಾಗಿ, ವಾಮದೇವ ಮಹರ್ಷಿಗಳು ಅಯೋಧ್ಯೆಯ ಆಡಳಿತದಲ್ಲಿ ಪ್ರಮುಖ ಪಾತ್ರ ವಹಿಸಿದ, ಧಾರ್ಮಿಕ ಮತ್ತು ರಾಜಕೀಯ ವಿಷಯಗಳಲ್ಲಿ ದಶರಥನಿಗೆ ನಿರಂತರವಾಗಿ ಮಾರ್ಗದರ್ಶನ ನೀಡಿದ ಗೌರವಾನ್ವಿತ ಮಹರ್ಷಿಯಾಗಿದ್ದಾರೆ.
Please, this type more information, please subscribe Nava Naveena YouTube channel, Nava Naveena Information YouTube channel. Like this video, support me. Please subscribe my video. Please, friends, support me.